ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ, ಸೊ ಬಿಟ್ಟು ಹೋಗಿರ್ತಕ್ಕಂಥ ವ್ಯಕ್ತಿಗಳಿಗೆ ನಿಮ್ಮ ನೆನಪು ಯಾವ ಸಮಯದಲ್ಲಿ ಅವ್ರಿಗೆ ಕಾಡುತ್ತೆ, ಇದು ಎಷ್ಟೋ ಜನಗಳಿಗೆ ಒಂದು ಪ್ರಶ್ನೆ ಆಗಿರುತ್ತೆ. ಅಂಡ್ ಕೌನ್ಸಿಲಿಂಗ್ ಅಲ್ಲಿ ಕೂಡ ಎಷ್ಟೋ ಜನ ಕೇಳಿದ್ದಾರೆ, ಸೊ 100% ಕಾಡುತ್ತಾ ಸರ್ ಅವರಿಗೆ ನೆನಪು ಅಂತ. ಇವತ್ತಿನ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ, ಯಾವ ಟೈಮ್ ಅಲ್ಲಿ ಅವರಿಗೆ ನಿಮ್ಮ ನೆನಪು ಕಾಡ್ತಾ ಇರತ್ತೆ ಅಂತ ಹೇಳಿ. ಅಂಡ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಕೌನ್ಸಿಲಿಂಗ್ ಬೇಕು ಅಂದ್ರೆ ಪರ್ಸನಲ್ ಕೌನ್ಸಿಲಿಂಗ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಅಂಡ್ ಕೊನೆ ತನಕ ನೋಡಿ, ನೋಡಿದ್ಮೇಲೆ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಒಂದನೇ ಪಾಯಿಂಟ್ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನೀವು ಕೊಟ್ಟ ಪ್ರೀತಿ ಅವ್ರಿಗೆ ಅರ್ಥ ಆಗ್ಬೇಕಂದ್ರೆ ಬೇರೆಯವರಿಗೆ ಕೊಡದೇ ಇದ್ದಾಗ, ಎಕ್ಸಾಂಪಲ್ ಏನಂತ ಹೇಳಿದ್ರೆ, ನೀವೊಂದು ಪ್ರಾಂಪ್ಟ್ ಆಗಿ ಲವ್ ಮಾಡಿರ್ತೀರಿ, ಆನ್ ಟೈಮ್ಗೆ ಅವರಿಗೆ ಕೇರಿಂಗ್ ಮಾಡ್ತೀರಿ, ಲೈಕ್ ಎಲ್ಲಾರ್ಕಿಂತ ರೆಸ್ಪಾನ್ಸ್ ಮಾಡಿರ್ತೀರಾ, ಬಟ್ ಅವ್ರು ಮಾಡ್ತಾ ಇರಲ್ಲ. ಯಾವಾಗ ನೋಡಿ, ನಿಮ್ಮ ಪ್ರೀತಿನ ಅವ್ರು ಅರ್ಥ ಮಾಡ್ಕೊಳ್ತಾ ಇರಲ್ಲ, ಅವ್ರು ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಬಟ್ ಬಿಟ್ಟು ಹೋಗಿ ಬೇರೆಯವ್ರೊಟ್ಟಿಗೆ ಏನಿದಾರಲ್ಲ, ಆ ವ್ಯಕ್ತಿಗಳು ಅವ್ರಿಗೆ ಸರಿಯಾಗಿ ಪ್ರೀತಿ, ಅವ್ರಿಗೆ ಕೇರ್ಲೆಸ್ ಮಾಡಿದಾಗ, ಒಟ್ಟಿನಲ್ಲಿ ಏನಂದ್ರೆ ಪ್ರೀತಿ ಕೊಡದೇ ಇದ್ದಾಗ ಅಂಡ್ ಗುಲಾಮ್ಗಿರಿ ಪದ್ಧತಿ ಆ ತರ ನಡೆಸ್ಬೇಕಾರೆ, ಸೊ ಆ ಟೈಮಲ್ಲಿ ಏನಿಸ್ಬಿಡುತ್ತೆ, ಅವ್ರು ತುಂಬಾ ಚೆನ್ನಾಗಿದ್ರಲ್ಲ ನನ್ನೊಟ್ಟಿಗೆ, ಎಷ್ಟೋ ಪ್ರಾಂಪ್ಟ್ ಆಗಿ ಪ್ರೀತಿ ಕೊಟ್ರು, ನಾನೇ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಅವಾಗ ಅವ್ರಿಗೆ ಅನ್ಸಕ್ ಶುರು ಆಗುತ್ತೆ. ಯಾಕಂದ್ರೆ ಅನುಭವಕ್ಕೆ ಬಂದ್ಮೇಲೆ ಗೊತ್ತಾಗೋದು, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಹೇಳ್ತಾರೆ. ಸೊ ದೂರದಿಂದ ನೋಡ್ಬೇಕಾದ್ರೆ ವಾ ಚೆನ್ನಾಗಿದೆ ಅಂತ ಅನಿಸ್ತಾ ಇರುತ್ತೆ, ಹತ್ರ ಹೋದಾಗ್ಲೇ ಗೊತ್ತಾಗುತ್ತೆ ಎಷ್ಟು ಕಲ್ಲು ಮುಳ್ಳು ಇರುತ್ತೆ ಅಂತ. ಅಂಡ್ ಲೈಫ್ ಅಲ್ಲಿ ನಮಗ್ ಪ್ರೀತಿ ಮಾಡೋರಿಗೆ ನಾವು ಪ್ರೀತಿ ಮಾಡ್ಬೇಕು. This is ನನಗೆ ಗೊತ್ತಿರೋ ವಿಚಾರ ಅದು ಆಕ್ಚುಲಿ. ಓಕೆ, ಸೊ ಹಾಗಿರ್ಬೇಕಾದ್ರೆ ಅವು ಬೇರೆಯವ್ರು ಅವ್ರನ್ನ ಪ್ರೀತಿ ಮಾಡದೇ ಇದ್ದಾಗ, ಪ್ರೀತಿ ಕೊಡದೇ ಇದ್ದಾಗ 100% ನಿಮ್ಮ ನೆನಪಂತೂ ಆಗೇ ಆಗತ್ತೆ. ಅಂಡ್ ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಬೇರೆಯವರು ಅವರನ್ನ ಕೇರ್ಲೆಸ್ ಮಾಡಿದಾಗ, ಯಾರ ನಂಬ್ಕೊಂಡು ನಿಮ್ಮನ್ನ ಬಿಟ್ಟು ಹೋಗಿದಾರಲ್ಲ ಆ ವ್ಯಕ್ತಿಗಳು ಇವರಿಗೆ ಕೇರ್ಲೆಸ್ ಮಾಡ್ಬೇಕು, ಕೇರ್ಲೆಸ್ ಮಾಡ್ತಾರೆ. ಮಾಡಿದಾಗ ನಿಮ್ಮ ವ್ಯಾಲ್ಯೂಸ್ ಗೊತ್ತಾಗ್ತಾ ಹೋಗುತ್ತೆ, ಎಷ್ಟು ಕೇರ್ ಮಾಡ್ತಿದ್ರು, ಆನ್ ಟೈಮಿಗೆ ಕಾಲು, ಆನ್ ಟೈಮಿಗೆ ಊಟ, ನಿಮ್ಮ ಆರೋಗ್ಯ, ಒಂಟಿತನದ ಜಂಟಿ ಆಗುವಂಥದ್ದು, ಬೇಜಾರಾದ್ರೆ ಸಾಥ್ ಕೊಡುವಂಥದ್ದು, ಫಿನಾನ್ಷಿಯಲ್ ಸಪೋರ್ಟಿವ್ ಆಗಿ ನಿಲ್ಲುವಂಥದ್ದು, ಎಲ್ಲಾ ರೀತಿಯಿಂದ ಆಸ್ ಎ ಫ್ರೆಂಡ್ ಆಗಿ, ಆಸ್ ಎ ವೈಫ್ ಆಗಿ, ಆಸ್ ಎ ಲವರ್ ಆಗಿ ನಿಂತಿದ್ರು, ಆಸ್ ಎ ಹಸ್ಬೆಂಡ್ ಆಗಿ ಎಲ್ಲಾ ತರದ ನಿಂತಿದ್ರು. ಬಟ್ ವಿಚಾರ ಏನಂತ ಹೇಳಿದ್ರೆ, ಯಾವ್ದೋ ಒಬ್ಬ ವ್ಯಕ್ತಿಗೋಸ್ಕರ, ಕ್ಷಣಿಕ ಯಾವ್ದೋ ಒಂದು ಅಟ್ರಾಕ್ಷನ್ಗೋಸ್ಕರ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಸೊ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅವ್ರು ಕೇರ್ಲೆಸ್ ಮಾಡೇ ಮಾಡ್ತಾರೆ ಒಂದು ದಿನ. ಅವ್ರು ಕೇರ್ಲೆಸ್ ಮಾಡಿದಾಗ ನಿಮ್ಮ ವ್ಯಾಲ್ಯೂಸ್, ನಿಮ್ಮ ಕೇರ್ ಎಲ್ಲದಕ್ಕೂ ಕೂಡ ಒಂದು ದಿನ 100% ಅದಕ್ಕೆ ಒಂದು ವ್ಯಾಲ್ಯೂ ಸಿಗುತ್ತೆ ಸ್ನೇಹಿತರೆ. ಅವಾಗ್ಲೇ ನಿಮ್ಮ ನೆನಪು ಮಾಡ್ಕೊಳ್ತಾರೆ. ಎಷ್ಟೋ ಜನ ಅನ್ಕೊಳ್ತಾರೆ, ಸರ್ ನೆನಪಾಗಲ್ಲ ಬಿಡಿ ಸರ್, ನೀವು ಸುಮ್ನೆ ಮಾತಾಡ್ತೀರ ಬಿಡಿ. ಇಲ್ಲ, ಯಾರು ರೋಬೋಟಿಕ್ ಅಲ್ಲ, ಇಲ್ಲಿ ಎಲ್ಲ ಮನುಷ್ಯರನ್ನೇ, ಭಾವನೆ ಇದೆ ಎಲ್ರಿಗೂ. ಅಂಡ್ ಏನಂತ ಹೇಳಿದ್ರೆ, ನೀವು ಇಷ್ಟಪಟ್ಟು ಹೋಗಿದ್ದು, ಇಷ್ಟಪಟ್ಟಾಗ ನಾವು ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋಕೆ ಟ್ರೈ ಮಾಡಿದ್ದು, ಬಟ್ ಆ ವ್ಯಕ್ತಿಗಳು ಏನ್ ಮಾಡಿದ್ರು, ನಿಮ್ಮ ಇಷ್ಟನ ಕೇರ್ಲೆಸ್ ಮಾಡಿದ್ರು, ರೈಟ್? ಸೊ ಅವನ ಕಾರಣ ಕೇಳ್ತಾ ಇದ್ದೀನಿ, 100% ವ್ಯಾಲ್ಯೂಸ್ ಅಂತೂ ಅರ್ಥ ಆಗೇ ಆಗತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಬೇರೆಯವರು ಅವರನ್ನ ಮೋಸ ಮಾಡಿದಾಗ, ಯಾರನ್ನ ಲೈಕ್ ನಂಬಿ ನಿಮ್ಮನ್ನ ಮೋಸ ಮಾಡಿದ್ರು ಅವ್ರಿಗೂ ಸೇಮ್ ಆಸ್ it is, ಅವರು ಕೂಡ ಬೇರೆಯವ್ರು ನಂಬಿ ಹೋಗ್ತಾರೆ, ಅವ್ರಿಗೆ ಮೋಸ ಮಾಡ್ತಾರೆ ನಿಮ್ಮನ್ನ ಬಿಟ್ಟು ಹೋದವರಿಗೆ. ಅವಾಗ ನಿಮ್ಮ ವ್ಯಾಲ್ಯೂಸ್, ನಿಮ್ಮ ಪ್ರೀತಿ, ನೀವು ನಡ್ಕೊಂಡಿದ್ ರೀತಿ ಅವ್ರಿಗೆ ರಿಯಲೈಸ್ ಆಗುತ್ತೆ. ಅವ್ರು ಹಂಗೆ ನಡ್ಕೊಂಡಿದ್ರಲ್ಲ, ಅಷ್ಟೇ ಪ್ರೀತಿ ಕೊಟ್ರಲ್ಲ, ಅಷ್ಟೇ ನಮ್ ಜೊತೆ ಪ್ರಾಂಪ್ಟ್ ಆಗಿದ್ರಲ್ಲ, ಸೊ ನಾನ್ ಮೋಸ ಮಾಡ್ದೆ ಅಂತ ಅವ್ರಿಗೆ ಅನ್ಸುತ್ತೆ. ಅವ್ರಿಗೆ ಬೇರೆಯವ್ರು ಮೋಸ ಮಾಡಿದಾಗ ಈ ಫೀಲ್ ಬರೋಕ್ ಸಾಧ್ಯ ಆಗತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಡೆಫಿನೆಟ್ಲಿ ಬಿಟ್ಟು ಹೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅವ್ರಿಗೆ ನಿಮ್ಮ ವ್ಯಾಲ್ಯೂಸ್ ಗೊತ್ತಾದಾಗ ಮಾತ್ರ ಓ ಎಸ್ ಅಂತ ಬರ್ತಾರೆ. ಸಪೋಸ್ ಬಂದ್ರೆ ಒಪ್ಕೊಬೇಕಾ ಬೇಡವಾ, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡಿರ್ತೀನಿ. ಸಪೋಸ್ ಆ ವ್ಯಕ್ತಿಗಳು ಮೋಸ ಮಾಡಿದ್ರು ಮತ್ತೆ ಲೈಫಲ್ಲಿ ಎಂಟ್ರಿ ಆದ್ರೆ ಅವ್ರನ್ನ ಒಪ್ಕೊಬೇಕಾ ಅಥವಾ ಒಪ್ಕೊಂಬಾರ್ದ, ಇದೆಲ್ಲ ಕ್ಲಾರಿಟಿ ಕನ್ಫ್ಯೂಷನ್ಸ್ಗೆ ಒಂದು ಕ್ಲಾರಿಟಿ ಕೊಡ್ಲಿಕ್ಕೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ. ಬಟ್ ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದ್ರೆ, ಸ್ವಲ್ಪ ಕ್ಲಾರಿಟಿ ಇಲ್ಲ, ಲೈಟಿಂಗ್ಸ್ ಇಲ್ಲ ಒಂದು ಕಾರಣಕ್ಕೆ ನ್ಯಾಚುರಲ್ ಲೈಟ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಅಂಡ್ ಸ್ವಲ್ಪ ಎಕೋ ಬರ್ತಾ ಇದೆ, ಸೊ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಂಡ್ ಮತ್ತೆ ಟಾಪಿಕ್ ಅಲ್ಲಿ ಸಿಗೋಣ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನಮಸ್ತೆ.